ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತು ಗಣೇಶ ಚತುರ್ಥಿಯ ಬಗ್ಗೆ ಮಾತಾಡೋಣ. ಯಾಕೆಂದರೆ ಗಣೇಶನ ಹಬ್ಬದ ದಿನ ಈ ರೀತಿ ಪೂಜೆ ಮಾಡಿ, ಅಂದರೆ ಕಬ್ಬು ಗರಿಕೆ ಎಲ್ಲ ಇಟ್ಟು ಪೂಜೆ ಮಾಡೋದು, ಇದೆಲ್ಲ ನಿಮಗೆ ಗೊತ್ತೇ ಇರೋ ವಿಚಾರ. ಇವತ್ತು ಗಣೇಶನಿಗೆ ಸಂಬಂಧಪಟ್ಟ ಮತ್ತು ಗೌರಿಗೆ ಸಂಬಂಧಪಟ್ಟ ಒಂದು ಕೆಲವು ಮಂತ್ರದ ಬಗ್ಗೆ ಮಾತಾಡೋಣ. ನಾವು ನಿತ್ಯ ಪಠಣೆ ಮಾಡುವಂಥ ಮಂತ್ರದ ಅರ್ಥ ಗೊತ್ತಿದ್ದರೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ವಾಲ್ವ್ ಆಗಿ ಪೂಜೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ? ಅದಕ್ಕೆ ಕೆಲವು ಸಿಂಪಲ್ ಮಂತ್ರಗಳು ನಿಮಗೋಸ್ಕರ ಇವತ್ತು. ಗಮ್ ಅನ್ನೋದು ಗಣಪತಿಯ ಬೀಜ ಮಂತ್ರ, ಅದು ನಿಮಗೆಲ್ಲ ಗೊತ್ತಿರ್ಬೋದು. ಈ ದೇವತೆಗಳು ಮಂತ್ರಕ್ಕೆ ಅಧೀನ ಅಂತ ಹೇಳ್ತಾರೆ. ಮನತ್ರಾಯತೆ ಇತಿ ಮಂತ್ರ ಅಂತ. ದೇವತೆಗಳು ಮಂತ್ರದ ಆಮಂತ್ರಣಕ್ಕೆ ಪ್ರತಿಕ್ರಿಯೆ ಕೊಡ್ತಾರಂತೆ. ಅಂದರೆ ಮಂತ್ರದ ಶಕ್ತಿ ಎಷ್ಟರ ಮಟ್ಟಿಗೆ ದೇವರನ್ನು ಕರೆಯೋ ಸಾಧನೆ ಅದು ಒಂಥರ. ಮಂತ್ರದಿಂದ ಹೊರಡುವ ಧ್ವನಿ ತರಂಗಗಳಿಗೆ ವಿಶೇಷವಾದ ಶಕ್ತಿ ಇರ್ತದಂತೆ. ಮಂತ್ರದ ಪಠಣೆಯಿಂದ ಬ್ರೈನ್ನಲ್ಲಿ ವೇವ್ಸನ್ನು ಕೂಡ ಚೇಂಜ್ ಮಾಡುವ ಶಕ್ತಿ ಇದೆ ಅನ್ನೋದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋ ವಿಷಯ. ಹಾಗಿದ್ದಾಗ ಈ ವಿಶೇಷ ಸಂದರ್ಭದಲ್ಲಿ, ಅಂದರೆ ಗಣೇಶನ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಮಂತ್ರಗಳಿಂದ ಅವನನ್ನು ಅರ್ಚಿಸಿದರೆ ರಿಸಲ್ಟ್ ಅಂತೂ ಗ್ಯಾರಂಟಿ. ಭಕ್ತಿ ನಂಬಿಕೆ ಅಚಲವಾಗಿದ್ದರೆ ರಿಸಲ್ಟ್ ಬಂದೇ ಬರುತ್ತೆ. ಈ ಸಂದರ್ಭದಲ್ಲಿ ಒಂದು ವಿಶೇಷ ಮಂತ್ರದ ಬಗ್ಗೆ ಹೇಳ್ತೀನಿ. ಮೂರ್ತಿತ್ರಯ ಗಣಪತಿ ಸ್ತುತಿ ಅಂತ ಇದು. ಮಂತ್ರ ಹೀಗೆ ಬರುತ್ತೆ. ಓಂ ಲಕ್ಷ್ಮೀಪತ್ರಾಯ ನಮಃ, ಓಂ ದುರ್ಗಾ ಸುಂದರಾಯ ನಮಃ, ಓಂ ಸರಸ್ವತ್ಯೈ ಪೂಜಿತಾಯ ನಮಃ. ಅಂದರೆ ಗಣಪತಿಯನ್ನು ಲಕ್ಷ್ಮೀ, ದುರ್ಗಾ ಮತ್ತು ಸರಸ್ವತಿಯು ಕೂಡ ಪೂಜಿಸ್ತಾರೆ ಅನ್ನುವ ಈ ಮಂತ್ರದ ತಾತ್ಪರ್ಯ ತ್ರಿಕೂಟ ಶಕ್ತಿಯ ಪ್ರಾತಿನಿಧ್ಯವನ್ನು ಸೂಚಿಸುತ್ತೆ. ಇದರಿಂದ ಆಗುವ ಪ್ರಯೋಜನ ಏನು ಅಂತಂದರೆ ಆರ್ಥಿಕವಾಗಿ ಮುನ್ನಡೆ, ವಿದ್ಯೆಯಲ್ಲಿ ಮುನ್ನಡೆ, ಧೈರ್ಯ, ಆಲ್ ಇನ್ ಒನ್ ಮಂತ್ರ ಇದು. ಇನ್ನೊಂದು ನಿಮಗೆಲ್ಲ ಗೊತ್ತಿರುವಂಥದ್ದು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಕೋಟಿ ಸಮಪ್ರಭ ಅಂತ. ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ. ಇದರ ಅರ್ಥ ವಕ್ರತುಂಡ ಅಂದರೆ ತಿರುಗಿದ ಸೊಂಡಿಲು, ಮಹಾಕಾಯ ಮಹಾದೇಹವಿರುವವನು ಅಂತ, ಸೂರ್ಯಕೋಟಿ ಸಮಪ್ರಭ ಅಂದರೆ ಕೋಟಿ ಸೂರ್ಯರ ಪ್ರಭೆಯಲ್ಲಿ ಪ್ರಕಾಶಿಸುವವನು, ನಿರ್ವಿಘ್ನಂ ಕುರುಮೇ ದೇವ ನನ್ನ ಎಲ್ಲ ಕಾರ್ಯಗಳಲ್ಲಿ ಅಡಚಣೆ ಇಲ್ಲದಂತೆ ಮಾಡು ಅಂತ. ಸರ್ವ ಕಾರ್ಯೇಷು ಸರ್ವದಾ ಅಂತಂದರೆ ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಇಲ್ಲದಂತೆ ಮಾಡುವಂತ.
ಇನ್ನೊಂದು ಗೌರಿ ಮಂತ್ರ, ಓಂ ಉಮಾಯೈ ನಮಃ. ಇದು ಎಷ್ಟು ಸಿಂಪಲ್ ಮಂತ್ರನೋ ಅಷ್ಟೇ ಪವರ್ಫುಲ್ಲು. ಅಂದರೆ ಸ್ವಲ್ಪ ನೀವು 10 ಸಲ 11 ಸಲ ಈ ಥರ ಹೇಳಿದರೆ ಒಂದು ಮಿನಿಮಮ್ ಒಂದು 108 ಆದರೂ ಹೇಳಬೇಕು, ಆಯಿತಾ? ವಿವಾಹ, ಸಂಸಾರ ಸುಖ, ಐಶ್ವರ್ಯ, ಜ್ಞಾನ ಇದೆಲ್ಲನೂ ಇದೊಂದರಲ್ಲೇ ಬರುತ್ತೆ. ಸಿಂಪಲ್ ಮಂತ್ರ ಆದರೆ ಅಷ್ಟೇ ಪವರ್ಫುಲ್ಲು. ಇನ್ನೊಂದು ಓಂ ಸಿದ್ಧಿವಿನಾಯಕಾಯ ನಮಃ ಅಂತ. ಸಿದ್ಧಿ ಅಂದರೆ ಸಾಧನೆ, ವಿನಾಯಕ ಅಂದರೆ ವಿಘ್ನಗಳನ್ನು ದೂರ ಮಾಡುವ ನಾಯಕ, ನಮಃ ಅಂದರೆ ನಮಸ್ಕಾರ. ಇದರಿಂದ ವಿದ್ಯಾರ್ಥಿಗಳಿಗೆ ಮತ್ತು ಜಾಬಲ್ಲಿರೋರಿಗೆ ಮತ್ತು ಹೊಸ ಕೆಲಸ ಪ್ರಾರಂಭಿಸ್ತಾರಲ್ಲ ಬಿಸ್ನೆಸ್ಸು, ಅವರಿಗೂ ಇದರಲ್ಲಿ ಯಶಸ್ಸು ಸಿಗುತ್ತೆ ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ. ಮತ್ತು ಸರಿಯಾದ ಉಚ್ಚಾರಣೆ, ಭಕ್ತಿಭಾವ ಇದ್ದರೆ ರಿಸಲ್ಟು ಬೇಗ ಸಿಗುತ್ತೆ. ದಿನಕ್ಕೊಂದು 10 ನಿಮಿಷ ಮಾಡಿದರೂ ಸಾಕಾಗುತ್ತೆ. ಇದಿಷ್ಟು ಹೇಳಬೇಕಾಗಿತ್ತು. ಮಂತ್ರದ ಬಗ್ಗೆ ಮಾತಾಡೋದಾದರೆ 1 ಗಂಟೆ ಹೊತ್ತು ಮಾತಾಡಿದ್ರೂ ಮುಗಿಯಲ್ಲ, ಅಷ್ಟಿದೆ ಮಂತ್ರದ ಬಗ್ಗೆ ಮಾತಾಡೋದಾದರೆ. ಆದರೆ ಇದೀಗ ಇಷ್ಟು ಸಿಂಪಲ್ ಮಂತ್ರಗಳನ್ನು ಮಾಡ್ಕೋಬೋದು ನೀವು ಹಬ್ಬದ ಟೈಮಲ್ಲಿ. ಪ್ರತಿದಿನ ಮಾಡಿದರೂ ಒಳ್ಳೆಯದು. Thank you for watching.